ದೀಪ ಪ್ರಜ್ವಲನೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ಎಲ್ಲರ ಮನಸ್ಸಿನಲ್ಲಿರುವ ಕಲ್ಮಶಗಳೆಲ್ಲ ದೂರವಾಗಿ ಎಲ್ಲರ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತಾಗಲಿ ಎನ್ನುವಂತಹ ಆಶಯ ನಮ್ಮೆಲ್ಲರದು ಹೌದು. ಶ್ರೀ ಮಂಜುನಾಥ್ ಬೆಳವಾಡಿ ಸರ್ ವೇದಿಕೆಗೆ ಆಗಮಿಸಬೇಕು. ಶ್ರೀ ಮಂಜುನಾಥ್ ಬೆಳವಾಡಿ ಸರ್.
ॐ लक्ष्मीं क्षीरसमुद्रराजतनयां श्रीरङ्गधामेश्वरीं दासीभूतसमस्तदेववनितां लोकैकदीपाङ्कुराम्।
ಪೋಸ್ಟರ್ ಬಿಡುಗಡೆಯೊಂದಿಗೆ ಚಾಣಕ್ಯ ತರಬೇತಿ ಯೋಜನೆಗೆ ಚಾಲನೆಯಾಗಲಿದೆ.
ಹತ್ತತ್ರ ಬನ್ನಿ ಸರ್, ಕ್ಲೋಸ್ ಬನ್ನಿ ಸರ್.
ವಿದ್ಯಾವಂತರಾಗಿ, ಕೌಶಲ್ಯ ಭರಿತರಾಗಿ ಉನ್ನತ ಹುದ್ದೆಗೇರುವಂತಹ ಸದವಕಾಶ ಎಲ್ಲರಿಗೂ ಲಭ್ಯವಾಗಲಿ ಎನ್ನುವಂತಹ ಬಹುದೊಡ್ಡ ಆಶಯದಿಂದ, ಮಹತ್ವಾಕಾಂಕ್ಷೆಯಿಂದ ಚಾಣಕ್ಯ ತರಬೇತಿ ಯೋಜನೆಗೆ ಚಾಲನೆಯನ್ನು ನೀಡಲಾಗಿದೆ ಬಂಧುಗಳೇ.
ಬನ್ನಿ ಸರ್, ಇನ್ನು ಸ್ವಲ್ಪ ಹತ್ತತ್ರ ಬಂದ್ಬಿಡಿ ಸರ್.
ಮಂಜುಳಾ ಅವರು, ಶ್ರುತಿ ಎಚ್.ಎನ್. ಮಂಜುಳಾ ಅವರು ಆದೇಶ ಪ್ರತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ನೇರ ಸಾಲ ಯೋಜನೆ. Usha A, Balasubramanya N Kudli, Balasubramanya Kumar, K Girikumar. ಫಲಾನುಭವಿಗಳಿಗೆ ಆದೇಶ ಪ್ರತಿಯನ್ನು ವಿತರಣೆ. ಶ್ರೀ ರಾಘವ ವಿಷ್ಣು ಬಾಳೇರಿ ಸಹಕಾರ ಕ್ಷೇತ್ರ, ಶ್ರೀ BS Jayaprakash Narayana ಅನುವಾದ ಕ್ಷೇತ್ರ. ನಾವು ಯಾವ ಸರದಿಯಲ್ಲಿ ಆ ಹೆಸರನ್ನ ಕರೆಯಲಾಗಿದೆಯೋ ಅದೇ ರೀತಿ ನೀವು ರಾಮ್ ಸಂಗೀತ ಕ್ಷೇತ್ರ, ಶ್ರೀ ರಘೋತ್ತಮ ಕೊಪ್ಪರ್ ಪತ್ರಿಕೋದ್ಯಮ ಕ್ಷೇತ್ರ, ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿ ಗಮಕ ಕ್ಷೇತ್ರ, ಶ್ರೀಮತಿ ತ್ರಿವೇಣಿಬಾಯಿ ಎನ್ ಆಶ್ರಿತ ದಾಸ ಸಾಹಿತ್ಯ ಕ್ಷೇತ್ರ, ಶ್ರೀ GN Narasimhamurthy ಕನ್ನಡದಲ್ಲಿ ಗಣಕ ವಿಜ್ಞಾನ ಕ್ಷೇತ್ರ, ಶ್ರೀಮತಿ ತ್ರಿವೇಣಿಬಾಯಿ ಎನ್ ಆಶ್ರಿತ ದಾಸ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಈ ಗೌರವ. ಸಮಾಜದ ಉನ್ನತಿಗಾಗಿ ವಿಶಾಲ ನೋಟವನ್ನು ಹರಿಸುತ್ತಾ ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಅನುಪಮ ಸೇವೆ ಸಲ್ಲಿಸಿರುವ ಶ್ರೀಮತಿ ತ್ರಿವೇಣಿಬಾಯಿ ಎನ್ ಆಶ್ರಿತರವರು ಬೀಸುವ ಕಲ್ಲಿನ ಪದ, ಬಾಗಿಲು ಕಟ್ಟುವ ಪದ, ಹಸಗೆ ಕರೆಯುವ ಪದ, ಸುಳಾದಿಗಳು, ಉಗಾ ಭೋಗಗಳನ್ನು ರಚಿಸಿದ್ದಾರೆ. ಹೆಳವನಕಟ್ಟೆ ಗಿರಿಯಮ್ಮ, ಸುಳಾದಿ ಸಾಧಕಿ, ಹೀಗೆ ಹಲವಾರು ಇಂಗ್ಲಿಷ್ನಿಂದ ಕನ್ನಡಕ್ಕೆ ತಂದಿದ್ದಾರೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, BM Shri ಪ್ರತಿಷ್ಠಾನಗಳಿಂದ ಪುರಸ್ಕೃತರಾಗಿ ಅಪಾರ ಜನಮನ್ನಣೆಯನ್ನು ಗಳಿಸಿದ್ದಾರೆ ಶ್ರೀ BS ಪ್ರಕಾಶ್ ನಾರಾಯಣ್. ಎಲ್ಲ ಸಾಧಕರ ಸಾಧನೆಗೆ ಸನ್ಮಾನವನ್ನಲ್ಲಿ ನೆರವೇರಿಸಲಾಗಿದೆ. ನಿಮ್ಮೆಲ್ಲರ ವತಿಯಿಂದ ಚಪ್ಪಾಳೆಗಳ ಪ್ರೋತ್ಸಾಹ ಬರಲಿ, ಅಭಿನಂದನೆಗಳ ಸುರಿಮಳೆ ಬರಲಿ ಪ್ರೀತಿಯ ಬಂಧುಗಳೇ. ಸನ್ಮಾನವನ್ನು ನೆರವೇರಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ವಂದನೆಗಳು. ದಯಮಾಡಿ ಸಹೃದಯ ಸಭಿಕರು ತಮ್ಮ ತಮ್ಮ ಆಸನಗಳಲ್ಲಿ ಶಿಸ್ತಿನಿಂದ ಆಸೀನರಾಗಬೇಕಾಗಿ ಕೋರಿಕೆ.
ಆಗಿರ್ತಕ್ಕಂಥ ಆಚಾರ್ಯತ್ರಯರ ಜಯಂತ್ಯೋತ್ಸವ, ಅದರ ಸಂದರ್ಭದಲ್ಲಿ ಇವತ್ತು ಅನೇಕ ನಮ್ಮ ಸಮುದಾಯದ ಸಾಧಕರು, ದಿಗ್ಗಜರಿಗೆ ಸನ್ಮಾನವನ್ನು ಮಾಡಿ ಮತ್ತು ಅದರ ಜೊತೆಯಲ್ಲಿ ಏನು ನಮ್ಮ ಸರ್ಕಾರದ ಯೋಜನೆಗಳಿದೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ವತಿಯಿಂದ, ಆ ಫಲಾನುಭವಿಗಳಿಗೆ ನೇರ ಸಾಲ ಯೋಜನೆ ಅಡಿಯಲ್ಲಿ ಅವರಿಗೆ ಆ ಒಂದು ಆದೇಶವನ್ನು ನೀಡತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಇವತ್ತು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸ್ವಲ್ಪ ಶಾಂತಿ ರೀತಿಯಿಂದ ಇರಬೇಕು ನನ್ನ ಮನವಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ಚಾಣಕ್ಯ ತರಬೇತಿ ಯೋಜನೆಗೆ ಚಾಲನೆಯನ್ನು ನೀಡಲಿಕ್ಕೆ ಆಗಮಿಸಿರುವ ನಮ್ಮ ಹಿರಿಯ ನಾಯಕರು ಹಾಗೂ ಕರ್ನಾಟಕ ಸರ್ಕಾರದ ಆಡಳಿತ ಸುಧಾರಣೆ ಆಯೋಗದ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಅಡ್ವೊಕೇಟ್ ಜನರಲ್ ಆಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಆಲೂರಿರವರೇ, ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದಂಥ ರಘುನಾಥ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶೆಲ್ವಪಿಳ್ಳೈ ಅಯ್ಯಂಗಾರ್ ಅವರೇ, ವ್ಯಾಸಂಕರೆ ಪ್ರಭಂಜನಾಚಾರ್ಯರೇ ಹಾಗೂ ಎಲ್ಲ ಸನ್ಮಾನಿತರೇ, ಅದರಲ್ಲೂ ಕೂಡ ಬಿ.ವಿ. ಆಚಾರ್ಯರವರು ಮತ್ತು ಅವರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಸನ್ಮಾನಿತರಿಗೆ ನನ್ನ ವಿಶೇಷವಾದಂಥ ಅಭಿನಂದನೆ. ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಈ ಮಂಡಳಿಯ ಅಧ್ಯಕ್ಷರಾದಂಥ ಅರಸಗೋಡ್ ಜಯಸಿಂಹ ಅವರೇ ಹಾಗೂ ಎಲ್ಲ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ ಮತ್ತು ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ನಾನು ಸ್ವಲ್ಪ ತುರ್ತಾಗಿ ಹೋಗಬೇಕಾಗಿರೋದ್ರಿಂದ ಏರ್ಪೋರ್ಟ್ಗೆ, ಅದಕ್ಕೆ ನಾನು ಮೊದಲೇ ಮಾತನಾಡ್ತಾ ಇದ್ದೀನಿ ಮತ್ತು ಹೆಚ್ಚು ಸಮಯ ಇಲ್ಲ. 1 ಗಂಟೆಗೆ ನನ್ನ ಫ್ಲೈಟ್ ಇದೆ. ವಾರಣಾಸಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಬೇಗ ಹೊರಟಿದ್ದೇನೆ. ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಅಭಿವೃದ್ಧಿ ಮಂಡಳಿ ಏನಿದೆ, ಇದನ್ನ ಅತ್ಯಂತ ಕ್ರಿಯಾಶೀಲವಾಗಿ ಈ ಮಂಡಳಿಯನ್ನು ನಡೆಸ್ತಾ ಇರ್ತಕ್ಕಂಥದ್ದು, ಅದಾಗಿರುವಂಥದ್ದು ಬಹಳ ಸಂತೋಷದ ವಿಚಾರ. ಅದರಲ್ಲೂ ಕೂಡ ನಮ್ಮ ಜಯಸಿಂಹ ಅವರ ಅಧ್ಯಕ್ಷರಾದ ಮೇಲೆ ಇದನ್ನ ನಿಜವಾಗ್ಲೂ ಕೂಡ ಅವರು ಎಲ್ಲ ಕಡೆ ರಾಜ್ಯಾದ್ಯಂತ ಓಡಾಡಿ ನಮ್ಮ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ನಮ್ಮ ಸಮುದಾಯದವರಿಗೆ ತಿಳುವಳಿಕೆ ಹೇಳುವಂಥದ್ದು ಮತ್ತು ಅದ್ರ ಬಗ್ಗೆ ಜಾಗೃತಿಯನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಮಾಡಿ, ಯಾರು ನಿಜವಾಗ್ಲೂ ಆ ಒಂದು ಏನು ಸರ್ಕಾರ ಯೋಜನೆಗಳಿದೆ, ಅದು ಯಾರಿಗೆ ಸಿಗ್ಬೇಕಾಗಿರುವಂಥದ್ದಿದೆ, ಅದನ್ನ ಸರಿಯಾದ ರೀತಿಯಾಗಿ ಗುರುತಿಸಿ ಅವರಿಗೆ ಸಿಗುವಂಥದ್ದು ಕೂಡ ಮಾಡ್ತಾ ಇದ್ದಾರೆ. ಆದ್ರಿಂದ ಖಂಡಿತ ಇದು ಒಂದು ಒಳ್ಳೆಯ ಬೆಳವಣಿಗೆ, ಒಳ್ಳೆಯ ಸಾಧನೆ. ಮತ್ತು ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಕಮಲೇಶ್ ಅವರು ಕೂಡ ಇದ್ದಾರೆ, ಅವರ ಹೆಸರು ನೋಡ್ತಾ ಇದ್ದಾರೆ, ಕಮಲೇಶ್ ಅವರು ಕೂಡ ಇದ್ದಾರೆ ಮತ್ತು ಇನ್ನು ಹಲವಾರೆಲ್ಲ ಗಣ್ಯರೆಲ್ಲ ಬಂದಿದ್ದಾರೆ. ನಮ್ಮ ಗೋಪಾಲ್ ಹೊಸೂರ್ ಸಾಹೇಬರು ಕೂಡ ಇದ್ದಾರೆ, ಶಿವಾಕರ್ ಅವರು ಕೂಡ ಇದ್ದಾರೆ, ಇನ್ನು ಅನೇಕ ಜನ ಎಲ್ಲ ಬಂದಿದ್ದಾರೆ. ಸೊ ಈಗ ಪ್ರತಿಯೊಂದು ಸಮಾಜದ ಒಂದು ಬೆಳವಣಿಗೆ ಆಗುವಂಥದ್ದು ಬಹಳ ಮುಖ್ಯ ಮತ್ತು ಎಲ್ಲ ಸಮಾಜದಲ್ಲೂ ಕೂಡ ಅವರವರದೇ ಆಗಿರ್ತಕ್ಕಂಥ ನ್ಯೂನತೆಗಳು, ತೊಂದರೆಗಳು, ಸಮಸ್ಯೆಗಳು ಇದ್ದೇ ಇರ್ತದೆ. ಆದ್ರಿಂದ ಬ್ರಾಹ್ಮಣರ ಸಮುದಾಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಅವರೆಲ್ಲ ಮೇಲ್ವರ್ಗದವರು ಅಥವಾ ಮುಂದುವರೆದಿರ್ತಕ್ಕಂಥವ್ರು ಅಂತ ಹೇಳ್ಕೊಂಡು ಅವರಲ್ಲಿರುವಂತಹ ಸಮಸ್ಯೆಗಳಿಗೆ ನಾವು ಗಮನ ಕೊಡದೇ ಹೋದ್ರೆ ಅದು ಕೂಡ ಒಂದು ಸರ್ಕಾರದ ಜವಾಬ್ದಾರಿಯಿಂದ ಚ್ಯುತಿ ಆದಂಗೆ ಅಂತಾನೆ ಹೇಳ್ಬೇಕು. ಪ್ರತಿಯೊಬ್ಬರ ಒಂದು ಅದರಲ್ಲೂ ಕೂಡ ಯಾರು ಕಷ್ಟದಲ್ಲಿದ್ದಾರೆ ಅಥವಾ ಸಹಾಯಕ್ಕೆ ಅರ್ಹರಿದ್ದಾರೆ ಅಂಥವ್ರನ್ನ ಗುರುತಿಸಿ ಸರ್ಕಾರದಿಂದ ಏನು ಸಹಾಯ ಮಾಡಕ್ಕೆ ಸಾಧ್ಯ ಆಗುತ್ತೆ ಮತ್ತು ವ್ಯವಸ್ಥೆಗಳಲ್ಲಿ ಹೇಗೆ ನಾವು ಸರಿಪಡಿಸ್ತಕ್ಕಂಥದ್ದಾಗ್ತದೆ, ಅದನ್ನ ಮಾಡುವಂಥದ್ದು ಕೂಡ ಸರ್ಕಾರದ ನೀತಿ ಅದು ಆಗ್ಬೇಕು. ಯಾವುದೇ ಸಮುದಾಯ ಇರ್ಬೋದು, ಯಾವುದೇ ಜನಾಂಗ ಇರ್ಬೋದು, ಯಾವುದೇ ಭಾಷಿಕರಿರ್ಬೋದು, ಯಾವುದೇ ಧರ್ಮದವರಾಗಿರ್ಬೋದು. ಅದೇ ರೀತಿ ಈಗ ಆ ದೃಷ್ಟಿಯಿಂದನೇ ಇವತ್ತು ಬ್ರಾಹ್ಮಣರ ಒಂದು ಅಭಿವೃದ್ಧಿಯ ಮಂಡಳಿಯನ್ನ ಸ್ಥಾಪನೆ ಆಗ್ತಕ್ಕಂಥದ್ದು ಕೂಡ ಅದು ಬಹಳ ದಶಕಗಳಾಯಿತು. ಅಂತಿಮವಾಗಿ ನಮ್ಮ ಸಮ್ಮಿಶ್ರ ಸರ್ಕಾರ ಇದ್ದಾಗ ದೇಶಪಾಂಡೆ ಸಾಹೇಬರು ಕೂಡ ಅದರ ಸಚಿವರಾಗಿದ್ದರು. ಅವಾಗ ಅದಕ್ಕೆ ಒಂದು ಒತ್ತಾಯವನ್ನು ಮಾಡಿ ಅವರು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಹತ್ರ ಮಾತಾಡಿ ಇದನ್ನು ಮಾಡಲೇಬೇಕು ಅಂತ ಹೇಳಿ ನಾನಿವತ್ತು ಸನ್ಮಾನ್ಯ ದೇಶಪಾಂಡೆ ಅವರ ಕೊಡುಗೆಯನ್ನು ಸ್ಮರಿಸ್ತಾ ಇದ್ದೇನೆ.
ಇಲ್ಲಾಂದ್ರೆ ಯಾರಾದ್ರೂ ಹೋಗಿ ಅದನ್ನ ಈ ಗೌರ್ಮೆಂಟ್ ಲೆವೆಲ್ ಇದ್ರ ತಮಗೆಲ್ಲ ಗೊತ್ತಿದೆ, ಯಾರಾದ್ರೂ ಕೂತು ಮಾಡಿಸದೆ ಹೋದ್ರೆ ಕೆಲಸ ಆಗೋದೇ ಇಲ್ಲ. ಯಾರಾದ್ರೂ ವೈಯಕ್ತಿಕ ಆಸಕ್ತಿ ತಗೊಂಡು ಇದು ಆಗ್ಬೇಕು, ಇದಕ್ಕೆ ನೀವು ಸಹಿ ಹಾಕಿ ಇದಕ್ಕೆ ನೀವು ಅನುಮೋದನೆ ಕೊಡಿ ಅಂತ ಹೇಳದೆ ಹೋದ್ರೆ ಅದೆಲ್ಲೋ ಒಂದ್ ಕಡೆ ಅದ್ರ ಪಾಡಲ್ಲಿ ಇರ್ತದೆ, ಯಾವುದೋ ಒಂದ್ ಸಮಯದಲ್ಲಿ ಆಗೋಗ್ತಾ ಇರ್ತದೆ. ಆದ್ರೆ ಆ ಸಮಯಕ್ಕೆ ಆಗ್ತಕ್ಕಂಥದ್ದಕ್ಕೆ ಅವತ್ತು ಆ ಹಂತದಲ್ಲಿ ಅವರು ಮಾಡಿಸಿರುವಂಥದ್ದು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇನೆ. ಅದ್ರ ಮುಖಾಂತರ ಇವತ್ತು ಹಲವಾರು ಯೋಜನೆಗಳು ಕೂಡ ಸಿಕ್ಕುವಂಥದ್ದಾಗಿದೆ. ಈಗ ನಮ್ಮ ಸರ್ಕಾರ ಬಂದ ಮೇಲೂ ಕೂಡ ಈ ಸರ್ಕಾರದಲ್ಲೂ ಏನೇನು ಅನುದಾನಗಳನ್ನು ಪ್ರತಿ ವರ್ಷ ಚಾಚು ತಪ್ಪದೆ ಈ ಒಂದು ಮಂಡಳಿಗೆ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಮತ್ತು ಎಲ್ಲವನ್ನು ಕೂಡ ಇವತ್ತು ಖರ್ಚು ಮಾಡಿ ಜನರಿಗೆ ಮುಟ್ಟಿಸ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಇನ್ನೂ ಹೆಚ್ಚು ಬೇಕಾಗಿದೆ. ನಾನೇನು ಈ ಕೊಡ್ತಾ ಇರುವಂಥದ್ದು ಕಮ್ಮಿ ಅಥವಾ ಜಾಸ್ತಿ ಅಂತ ಏನು ಹೇಳೋದು, ಇನ್ನೂ ಹೆಚ್ಚು ನಮ್ಗೆ ಬೇಕು, ಇನ್ನೂ ಹೆಚ್ಚು ಜನರಿಗೆ ನಾವು ಸಹಾಯ ಮಾಡಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಸಹಾಯಕ್ಕೆ ಅಗತ್ಯ ಇರುವಂತಹ ಒಂದು ವ್ಯವಸ್ಥೆ, ಒಂದು ಪರಿಸ್ಥಿತಿ ಇದೆ. ಯಾಕೆಂದ್ರೆ ನಮ್ಮ ಸಮುದಾಯದಲ್ಲೂ ಕೂಡ ಅನೇಕ ಬಡ ಜನರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ಕಷ್ಟದಲ್ಲಿರುವಂತ ಜನ ಇದ್ದಾರೆ. ಇವತ್ತು ನೋಡಿ, ವೇದಿಕೆ ಮೇಲೆ ಬಂದು ಕೆಲವರು ನೇರ ಸಾಲ ತಗೊಂಡು ಹೋದ್ರು, ಕೆಲವರು ಅಲ್ಲಿ ವೇದಿಕೆ ಮೇಲೆ ವಿಧವೆಯರಿದ್ರು, ಇವರು ಸ್ವಂತ ದುಡಿಮೆ ಮಾಡಬೇಕು ಅಂತ ಅವ್ರು ಸಾಲ ತಗೊಳ್ತಾ ಇದ್ದಾರೆ. ಇನ್ನೊಬ್ಬರು ಆರೋಗ್ಯದ ಸಮಸ್ಯೆ ಆಗಿ ಅವ್ರ ಬಿಸ್ನೆಸ್ಗೆಲ್ಲ ತೊಂದರೆ ಆಗಿತ್ತು, ಅವ್ರ ಬಿಸ್ನೆಸ್ಗೆ ಸಾಲ ತಗೊಳ್ತಾ ಇದ್ದಾರೆ. ಇದರಿಂದಲೇ ಎಲ್ಲ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಆದ್ರೆ ಇದು ಒಂದು ರೀತಿ ಒಂದು ಸರ್ಕಾರದಿಂದ ನಮಗೆ ಒಂದು ಸಿಕ್ಕಿದೆ ಅಂತ ಹೇಳಿ ನಮ್ಮ ಸಮಾಜಕ್ಕೆ ಕೂಡ ಒಂದು ಆತ್ಮಸ್ಥೈರ್ಯ ಬರ್ತದೆ. ಹೌದು, ನಮ್ಮನ್ನ ನೋಡ್ತಾ ಇದ್ದಾರೆ, ನಮ್ಮನ್ನು ಗಮನಿಸ್ತಾ ಇದ್ದಾರೆ, ನಮ್ಮ ಕಡೆ ಸರ್ಕಾರ, ನಮ್ಮ ಸರ್ಕಾರ ದೃಷ್ಟಿಕೋನ ನಾವು ಇದ್ದೇವೆ ಅಂತದ್ದು ಕೂಡ ನಮ್ಗೆ ಎಲ್ಲೊಂದ್ ಕಡೆ ಬೇಕಲ್ಲ. ಇಲ್ಲೇ ಹೋದ್ರೆ ಯಾವಾಗಲೂ ಕೂಡ ಎಲ್ಲೊಂದ್ ಕಡೆ ಬ್ರಾಹ್ಮಣರಿಗೆ ಯಾರೇ ಇರಲಿ, ಯಾವ ಸರ್ಕಾರ ಇರಲಿ, ಅದು ಎಲ್ಲ ಸರ್ಕಾರಗಳು ಕೂಡ ನಮಗೆ ಏನು ಸಿಗ್ಬೇಕಾಗಿರುವಂತದ್ದನ್ನ ಅಥವಾ ನಮ್ಮ ಕಡೆ ಎಷ್ಟು ನ್ಯಾಯ ಸಿಗ್ಬೇಕಾಗಿರೋದು ಯಾವ ಸರ್ಕಾರ ಕೂಡ ಅಷ್ಟು ಪ್ರಮಾಣದಲ್ಲಿ ಮಾಡಿಲ್ಲ ಅಲ್ವಾ? ಇದೊಂದು ರೀತಿ ಎಲ್ಲೊಂದ್ ಕಡೆ ನಮ್ಗೆ ಅನ್ಸುವಂಥದ್ದು. ಯಾಕಂದ್ರೆ ಯಾವಾಗಲೂ ಕೂಡ ಪ್ರಬಲ ಜಾತಿಯವರು ಅಥವಾ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರು ಅವರಿಗೇನೆ ಯಾವಾಗಲೂ ಕೂಡ ಎಲ್ಲ ಒಂದು ರಾಜಕೀಯ ಶಕ್ತಿ, ಅಧಿಕಾರ ಮತ್ತು ಕಾರ್ಯಕ್ರಮಗಳು ಅವರಿಗೆ ಹೆಚ್ಚು ಸಿಂಹಪಾಲು ಹೋಗುವಂಥದ್ದು ಮತ್ತು ಅವರ ಸಮಸ್ಯೆಗಳಿಗೆ ಧ್ವನಿ ಹೆಚ್ಚಾಗಿ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ನಾವು ಆ ರೀತಿಯಾಗಿ ನೋಡಿದಾಗ ಇವತ್ತು ಸರ್ಕಾರ ನಿಮ್ಮ ಪರವಾಗಿ ನಾವೆಲ್ಲ ನಿಂತಿದ್ದೇವೆ. ನಮ್ಮ ಜನಾಂಗದ ಪರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡೋದಕ್ಕೆ ಯಾವುದೇ ರೀತಿಯ ಸಂಕೋಚ ಇಲ್ಲ. ಕೆಲವರು ಏನೇನೋ ಬಿಂಬಿಸ್ಬೋದು, ಆದ್ರೆ ಆ ಸಂಕೋಚ ಇಲ್ಲ. ಯಾಕೆಂದ್ರೆ ಅದು ಇರ್ಲೂಬಾರ್ದು. ಇವತ್ತು ಏನು ಒಂದು ಈ ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ, ಅದು ಅನೇಕ ಜನರಿಗೆ ತಪ್ಪು ಗ್ರಹಿಕೆ ಕೂಡ ಇದೆ. ಇದೇನಂತ ಹೇಳಿದ್ರೆ ಪ್ರತಿಯೊಂದು ಸಮುದಾಯದ ಪರಿಸ್ಥಿತಿ ಏನು, ಆರ್ಥಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಹೇಗಿದ್ದಾರೆ, ಅದನ್ನು ತಿಳ್ಕೊಳ್ಳುವಂತ ಒಂದು ಪ್ರಯತ್ನ.
ಯಾವುದೇ ಒಂದು ಸಮುದಾಯ ಹಿಂದುಳಿದವರಿಗೆ ಅಥವಾ ಅವ್ರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಇದರಲ್ಲಿ ಒಂದು ನಮಗೆ ಮಾಹಿತಿ, ವೈಜ್ಞಾನಿಕವಾದ ಮಾಹಿತಿ ಸಿಗ್ತದೆ. ಅವಾಗ ಒಂದು ಯಾವುದೇ ಸರ್ಕಾರ ಒಂದು ಯೋಜನೆ ಮಾಡಬೇಕಾದ್ರೆ ಅವಾಗ ಏನಪ್ಪಾ ಇವ್ರಿಗೆ ಹೇಗೆ ನಾವು ಈಗ ಇಷ್ಟು ಜನ ನಮ್ಮ ಸಮುದಾಯದಲ್ಲಿ ಇಷ್ಟೊಂದು ಬಡ ಜನರಿದ್ದಾರೆ, ಇಷ್ಟೊಂದು ನಿರುದ್ಯೋಗಿಗಳಿದ್ದಾರೆ, ಇಷ್ಟೊಂದು ಅನಕ್ಷರಸ್ಥರಿದ್ದಾರೆ, ಈ ತರದ ಸಮಸ್ಯೆಗಳಿದೆ, ಇದೆಲ್ಲ ಗೊತ್ತಾದಾಗ ಅವಾಗ ನಮ್ಗೆ ಕಾರ್ಯಕ್ರಮನ ರೂಪಿಸೋದಕ್ಕೆ ಒಂದು ವೈಜ್ಞಾನಿಕವಾದಂತ ಮಾನದಂಡ ಸಿಗ್ತದೆ. ಕೆಲವರು ನಾವು ಬಹಳ ಹಿಂದುಳಿದೇವೆ ಅಂತ ಹೇಳ್ತಾ ಇರ್ಬೋದು, ಆದ್ರೆ ಅವ್ರು ಮುಂದಕ್ಕೆ ಹೋಗಿರ್ಬೋದು. ಅದು ಹೇಗೆ ನಾವು ಹೇಳುವಂಥದ್ದು? ಅವ್ರು ಕೇಳಿದ್ರೆ ಎಲ್ಲರೂ ಕೂಡ ಈಗ ಹೇಗಾಗೋಗಿದೆ ಅಂತ ಹೇಳಿದ್ರೆ, ಹಿಂದುಳಿದ ವರ್ಗಕ್ಕೆ ನಾವು ಇದೀವಿ ಅಂತ ಹೋಗೋದಕ್ಕೆ ಪೈಪೋಟಿ. ಕೆಲವರು ಚೆನ್ನಾಗಿರೋರು ಕೂಡ ನಾವು ಹಿಂದುಳಿದ ವರ್ಗದವರು ಹೋಗೋದಕ್ಕೆ ಪೈಪೋಟಿ. ಅದಕ್ಕೆ ಆಧಾರ ಏನು, ಅದಕ್ಕೆ ಕಾರಣ ಏನು, ಅದಕ್ಕೆ ಡೇಟಾ ಏನು, ಸ್ಟ್ಯಾಟಿಸ್ಟಿಕ್ಸ್ ಏನು, ಅದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಇವತ್ತು ಆ ಡೇಟಾ ಕಲೆಕ್ಟ್ ಮಾಡ್ಕೋಬೇಕು. ಆ ಡೇಟಾ ಕಲೆಕ್ಟ್ ಮಾಡ್ಕೊಂಡಾಗ ಯಾರೇ ಏನಾದರೂ ವಾದ ಮಂಡಿಸಿದಾಗ, ನೋಡಪ್ಪ ನಿಮ್ಮ ಮಾಹಿತಿ ಈ ತರ ಇದೆ, ಏನ್ ಮಾಡ್ಬೇಕು ಹೇಳಿ ನೀವೇ ಅಂತ ನಾವು ಹೇಳೋದಕ್ಕೂ ಕೂಡ ಸರ್ಕಾರಕ್ಕೆ ಒಂದು ಉತ್ತರ ಕೊಡೋದಕ್ಕೆ ಶಕ್ತಿ ಇರ್ತದೆ. ಅದಕ್ಕೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಾನು ಇಷ್ಟು ಹೇಳಿ ಇವತ್ತು ನನಗೆ ಬಹಳ ಸಂತೋಷ, ಬಹಳ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ನಡೆದಿದೆ. ನಮ್ಮ ಜಯಸಿಂಹ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಅವರು ಕಾರ್ಯಕ್ರಮ ಮತ್ತು ಸಂಘಟನೆಯನ್ನು ಮುಂದುವರಿಸ್ತಾ ಇದ್ದಾರೆ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಅಧ್ಯಕ್ಷರು ಕೂಡ ಇದ್ದಾರೆ, ನಮ್ಮ ಮಂಡಳಿ ಅಧ್ಯಕ್ಷರು ಕೂಡ ಇದ್ದಾರೆ. ತಮ್ಮಿಬ್ಬರ ನೇತೃತ್ವದಲ್ಲಿ ನಮ್ಮ ಸಮುದಾಯದ ಎಲ್ಲ ಒಂದು ಸಮಸ್ಯೆಗಳಿಗೆ ಮತ್ತು ಯಾವುದೇ ಒಂದು ವಿಚಾರಗಳಿಗೆ ನಾವು ನಿಂತು ಒಗ್ಗಟ್ಟಾಗಿ ಎಲ್ಲವನ್ನು ಕೂಡ ಎದುರಿಸ್ತಕ್ಕಂಥದ್ದು ಮತ್ತು ಅದನ್ನ ನಾವು ಬಗೆಹರಿಸ್ಕೊಳ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ನಮ್ಮ ಎಲ್ಲ ಸಹಕಾರ ಇದ್ದೇ ಇರುತ್ತೆ ಅಂತ ಕೂಡ ಸಂದರ್ಭದಲ್ಲಿ ಹೇಳಿ, ಇವತ್ತು ನನ್ನನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಭಾಗವಹಿಸುವ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಗೆಲ್ಲರೂ ಕೂಡ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಜೊತೆಯಾಗೋಣ. ಬರಲಿ ಭರಪೂರ ಚಪ್ಪಾಳೆಯ ಗೌರವ ಸನ್ಮಾನ.